ಏನಂದ್ರೆ ಇಷ್ಟ ನಿನಗೆ?
ನಂಗೆ ಸೈಕಲ್ ಅಂದರೆ ಇಷ್ಟ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡು.
ನಂಗೆ ಸೈಕಲ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಅದು ಸೈಕಲಲ್ಲಿ ವೀಲಿ ಹೊಡಿಬೋದು, ಅಲ್ಲೆಲ್ಲ ಸುತ್ತಾಡ್ಕೊಂಬರ್ಬೋದು, ತುಂಬ ದೂರ ತನಕ ಹೋಗ್ಬೋದು, ನಮ್ಮ ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟ್ ಮಾಡ್ಬೋದು ಅದರಲ್ಲಿ. ಮತ್ತು ಎಲ್ಲೆಲ್ಲೋ ಹೋಗ್ಬೋದು, ನಮ್ಮ ಇಷ್ಟ ಬಂದಿದ್ದ ಜಾಗಕ್ಕೆ ಎಲ್ಲ ಹೋಗ್ಬೋದು ಗೊತ್ತಾ.
ಹ್ಞೂ ನಿಂಗೇನಂದ್ರೆ ಇಷ್ಟ?
ನಂಗೆ ಆರ್ ಎಕ್ಸ್ ಬೈಕ್ ಅಂದರೆ ಇಷ್ಟ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡು.
ಆರ್ ಎಕ್ಸ್ ಬೈಕ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಹಳೆ ಮಾಡ್ಲಾದ್ರೂ ಹೊಸ ಮಾಡ್ಲು ಥರ ಇರುತ್ತೆ. ಅದ್ರ ಸೌಂಡ್ ಕೇಳಿಸ್ಕೊಳ್ಳೋಕ್ಕೆ ಒಂಥರ. ರೋಡಲ್ಲಿ ಯಾವ ಗಾಡಿ ಆದ್ರೂ ತಿರುಗಿ ನೋಡ್ತಾರೋ ಇಲ್ಲವೋ, ಆರ್ ಎಕ್ಸ್ ಬೈಕ್ ಹೋದರೆ ಮಾತ್ರ ಎಲ್ಲರೂ ತಿರುಗಿ ನೋಡ್ತಾರೆ, ಯಾರು ಗುರು ಅದು ಅಂತ. ಮಟ್ ಮತ್ತು ಆರ್ ಎಕ್ಸ್ ಬೈಕು ಎಲ್ಲ ಮೈಲೇಜ್ ಕೊಡುತ್ತೆ. ಇವಾಗ ಹಯಾಬುಸಾ, ಕೆ ಟಿ ಎಮ್ ಅದೆಲ್ಲ ಅಂತ ಬಂದೈತಲ್ಲ, ಅದಕ್ಕಿಂತ ಆರ್ ಎಕ್ಸೇ ಬೆಸ್ಟು. ಹಳೆ ಮಾಡ್ಲಾದ್ರೂ ಮಸ್ತ್ ಮೈಲೇಜ್ ಕೊಡುತ್ತೆ. ಇಲ್ಲಿಂದ ನಮ್ಮ ಮನೆ ಗಂಟನೂ ಹೋಗ್ಬೋದು ಆರಾಮಾಗಿ. ಒಂದು ಹಾಫ್ ಲೀಟ್ರ್ ಪೆಟ್ರೋಲಲ್ಲಿ, ಒಂದು ಟ್ಯಾಂಕ್ ಪೆಟ್ರೋಲಲ್ಲಿ ಫುಲ್ಲು ಏರಿಯಾನೇ ಸುತ್ತಾಡ್ಬೋದು, ಆರಾಮಾಗಿರ್ಬೋದು.
ಹ್ಞೂ ಓಕೆ ಓಕೆ ಏನಿಷ್ಟಮ್ಮ ನಿನಗೆ?
ಮತ್ತು ನಂಗೆ.
ನನಗೆ ಫ್ರೂಟ್ಸ್ ಅಂದರೆ ಇಷ್ಟ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ನನಗೆ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಅದು ಯಾಕಂದರೆ ಅದು ಒಂದೊಂದು ಒಂದೊಂದು ಫ್ರೂಟ್ಸು ನಮ್ಮ ದೇಹಕ್ಕೆ ಒಳ್ಳೆಯದು. ಅದಕ್ಕೆ ನಂಗೆ ಅದಂದರೆ ತುಂಬ ಇಷ್ಟ. ನನಗೆ ತುಂಬ ಇಷ್ಟ ಫ್ರೂಟ್ಸು.
ಅಷ್ಟೇ. ನಿಂಗೇನಿಷ್ಟ?
ನನ್ನ ಜೋಕಾಲಿ ಇಷ್ಟ.
ಅದ್ರ ಬಗ್ಗೆ ಹೇಳ್ತೀರಾ?
ನನ್ನ ಜೋಕಾಲಲ್ಲಿ ತುಂಬ ಇಷ್ಟ ಅಂದರೆ ನಾವು ನಾ ನಾನು ಆಟ ಆಡ್ಬೋದು, ಮತ್ತು ನನ್ನ ತಮ್ಮನ ಜೊತೆ ಎಲ್ಲ ಆಟ ಆಡ್ಬೋದು, ನಮ್ಮ ಅಪ್ಪನ ಜೊತೆ ಆಟ ಆಡ್ಬೋದು, ಅಮ್ಮನ ಕೇಳ್ಕೊಂಡು ಎಲ್ಲ ಹೋಗಿ ಆಟ ಆಡ್ಬೋದು. ಅದಕ್ಕೆ
ನಿಂಗೇನಿಷ್ಟ?
ಜಾರಬಂಡಿ.
ಜಾರುಬಂಡಿ ಯಾಕಿಷ್ಟ?
ಯಾಕಂದರೆ ಜಾಲಿಯಾಗಿ ಆಟ ಆಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅಷ್ಟೇ ನಂಗೆ ಬರೋದು.
ಅಷ್ಟೇ ನಿಂಗೆ ಬರೋದಾ? ಓಕೆ, ಆಟ ಆಡೋಕೆ ಕರ್ಕೊಂಡು ಹೋಗ್ತಾರಾ ನಿನ್ನ? ಹ್ಞೂ ಸರಿ. ನಿಂಗೇನಿಷ್ಟ?
ನನಗೆ ವೆಜಿಟೇಬಲ್ಸ್ ಅಂದರೆ ಇಷ್ಟ.
ಓಕೆ, ಅದ್ರ ಬಗ್ಗೆ ಹೇಳ್ತೀರಾ? ಹ್ಞೂ
ವೆಜಿಟೇಬಲ್ಸ್ ಯಾಕಂದರೆ ನಂಗೆ ಇಷ್ಟ, ಅದು ನಮ್ಮ ಹೆಲ್ತಿಗೆ ಒಳ್ಳೆಯದು. ನಾ ಯಾಕೆ ಅದರಲ್ಲೂ ನಂಗೆ ತುಂಬ ಇಷ್ಟ ಅಂದರೆ ಕ್ಯಾರೆಟು. ಆ ಕ್ಯಾರೆಟ್ ತಿಂತೀವಲ್ಲ, ಆವಾಗ ನನಗೆ ಅಲ್ಲಿಗೆ ಒಳ್ಳೆಯದು ಅಂದ್ಬಿಟ್ಟು ನಾನು ಜಾಸ್ತಿ ಕ್ಯಾರೆಟ್ ತಿಂತೀನಿ. ನಂಗೆ ವೆಜಿಟೇಬಲ್ಸ್ ಅಂದರೆ ತುಂಬ ಇಷ್ಟ.
ಅಷ್ಟೇನಾ? ಮೇಡಮ್, ನಿಮಗೇನಿಷ್ಟ?
ನನಗೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ.
ಚಾಕ್ಲೇಟ್ ಬಗ್ಗೆ ಹೇಳ್ತೀರಾ?
ಹಾಂ, ಚಾಕ್ಲೇಟ್ಸಲ್ಲಿ ತುಂಬ ಫ್ಲೇವರ್ಸ್ ಇರುತ್ತೆ, ಬಟ್ ನಂಗೆ ತುಂಬ ಇಷ್ಟ ಆಗಿದ್ದಂದರೆ ಡೈರಿ ಮಿಲ್ಕ್. ಡೈರಿ ಮಿಲ್ಕಲ್ಲೂ ತುಂಬ ಚ ಫ್ಲೇವರ್ಸ್ ಇರುತ್ತೆ. ಅದ್ರಲ್ಲಿ ನನಗೆ ಸಿಲ್ಕ್ ಮೌಸ್ ಇಷ್ಟ. ಯಾಕೆ ಇಷ್ಟ ಅಂತಂದರೆ ಅದು ಬಾಯಲ್ಲಿ ಹಾಕೊಂಡಿದ ತಕ್ಷಣ ಮೆಲ್ಟ್ ಆಗಿಬಿಡುತ್ತೆ, ಅದು ಟೇಸ್ಟು ಚೆನ್ನಾಗಿರುತ್ತೆ. ಆ ಚಾಕ್ಲೇಟೇ ನಮ್ಮಣ್ಣ ನನಗೆ ಬರ್ಡೇ ಗಿಫ್ಟ್ ಮಾಡಿದ್ದು.
ಹ್ಞೂ ಅಷ್ಟೇನಾ?
ಅಷ್ಟೇ.
ಹ್ಞೂ ನಿಮಗೇನಿಷ್ಟ?
ನನಗೆ ಮೇಕಪ್ ಐಟಮ್ಸ್ ಅಂದರೆ ಇಷ್ಟ. ಯಾಕಂದರೆ ನಾನು ಮೇಕಪ್ ಹಚ್ದಾಗೆಲ್ಲ ಚೆನ್ನಾಗಿ ಕಾಣಿಸ್ತೀನಿ. ಬಟ್ ಮೇಕಪ್ ಹಚ್ಚಿದಾಗ ನಂಗೆ ಅಲರ್ಜಿ ಆಗುತ್ತೆ. ಆದರೂ ನಾನು ಹಚ್ಚೋದಿಲ್ಲ. ಇದು ಬರೀ ಶೂಟಿಂಗ್ ಟೈಮಲ್ಲಿ ಅಥವಾ ಡ್ಯಾನ್ಸ್ ಕಾಂಪಿಟೇಷನ್ಸ್ ಇದ್ದಾಗ ಮಾತ್ರ ಲೈಟಾಗಿ ಅಪ್ಲೈ ಮಾಡ್ತೀನಿ. ನನಗೆ ಮೇಕಪ್ ಐಟಮಲ್ಲಿ ಇಷ್ಟವಾದ ಕಂಪ್ನಿ ಅಂದರೆ ಶುಗರ್ ಮತ್ತು ಫೇಸಸ್ ಕೆನಡಾ ಅವ್ರದ್ದು. ಆಮೇಲೆ ನನ್ನ ಮೇಕಪ್ಪಲ್ಲಿ ಇಷ್ಟ ಅಂದರೆ I lashes ಮತ್ತು ಲಿಪ್ಸ್ಟಿಕ್ ಅಷ್ಟೆ.
ಇಷ್ಟೇನಾ?
ಅಷ್ಟೆ.
ಏನು ಇಷ್ಟ ನಿಮಗೆ?
Clothes.
ಅದ್ರ ಬಗ್ಗೆ ಹೇಳಿ.
Clothes means clothes, I mean ಬಟ್ಟೆ ಅಂದರೆ ಬರೀ ಬಟ್ಟೆ ಅಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅದೇ ಅದ್ರದ್ದಾದೇ ಒಂದು ರೀತಿ ಇರುತ್ತೆ ಹೋಗೋದಕ್ಕೆ. ಮತ್ತು ಡ್ಯಾನ್ಸ್ ಕ್ಲಾಸಿಗೆ ಒಂದು ರೀತಿ ಇರುತ್ತೆ, ಆ ವೇಲೇ ನಾವು ವೇರ್ ಮಾಡ್ಬೇಕು ಅದನ್ನು. ರ್ಯಾಪ್ ವಾಕ್ ಒಂದು ರ್ಯಾಂಪ್ ವಾಕ್ ಅಂದರೆ ಬರೀ ರ್ಯಾಂಪ್ ವಾಕ್ ಮಾಡೋದಲ್ಲ, ಅದ್ರದ್ದಾದೇ ಒಂದು ಆ ವೇಲಿ ಕೊಟ್ಟಿರೋ ಕಾಸ್ಟ್ಯೂಮನ್ನ ನಾವು ವೇರ್ ಮಾಡಿ ರ್ಯಾಂಪ್ ವಾಕ್ ಮಾಡಬೇಕಾಗುತ್ತೆ ಅಷ್ಟೇ.
ಅಷ್ಟೇನಾ?